ಎಂತ ಮಳೆ ಅಂದ್ರೆ ಫುಲ್ ಒದ್ದೆ. ಮ್ಯೂಸಿಕಲ್ ಫೌಂಟೇನ್ ನೋಡಕ್ಕೆ ಫುಲ್ ಒದ್ದೆ ನಾನು. ಅಲ್ಲಿಂದ ನಾವು ಮತ್ತೆ ತಿಂಡಿ ತಿಂದು ಇವಾಗ ಹೊರಟ್ವಿ. ತಿಂಡಿ ಅಲ್ಲೇ ತಿಂದ್ವಿ, ಚೆನ್ನಾಗಿತ್ತು, ಪರವಾಗಿಲ್ಲ. ಸ್ವಲ್ಪ ಕಾಸ್ಟ್ಲಿ ಅನಿಸ್ತು, ಅಫ್ಕೋರ್ಸ್ ಕಾಸ್ಟ್ಲಿ ಇರುತ್ತೆ, ಯಾಕಂದರೆ ಅಲ್ಲಿ ಬೇರೆ ಹೋಟೆಲ್ಸ್ ಇಲ್ಲ, ಬಿಸ್ನೆಸ್ ಸ್ಟ್ರಾಟಜಿ. ಚೆನ್ನಾಗಿತ್ತು. ನಾವು ನೀರುಳ್ಳಿ ದೋಸೆ ಎಂತ ನೆನಪಿಲ್ಲ ಸರ್ ನನಗೆ, ಹಾಗೆಂತ ಬತ್ತಪ್ಪು.
ದಾಸ ಗೋವಿಂದವೇ ಅಂತ.
ಹಾಂ, ನೀರುಳ್ಳಿ ದೋಸೆ ಮತ್ತು ಮಸಾಲೆ ದೋಸೆ ತಿಂದ್ವಿ. ಇದು ಹೋಲ್ ಅಲ್ಲೆಲ್ಲ ಅದು ವೀರೇಂದ್ರ ಹೆಗ್ಗಡೆ ಅವರದ್ದು, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರದ್ದು ಎಲ್ಲ ತುಂಬ ಚೆನ್ನಾಗಿದೆ ಮ್ಯೂಸಿಯಂ ಅಂತೂ.
ಫೆಸಿಲಿಟಿ ಚೆನ್ನಾಗಿದೆ.
ಇವಾಗ ನಾವು ಪ್ಲ್ಯಾನ್ ಮಾಡಿದ ಪ್ರಕಾರ ಕೆ ಆರ್ ಎಸ್ಗೆ ಹೋಗ್ಬೇಕು ಮ್ಯೂಸಿಕಲ್ ಫೌಂಟೇನ್ ನೋಡೋಕ್ಕೆ.
ಮಳೆ ಬರುವಂಗಿದೆ, ನೋಡ್ಬೇಕು.
ಮಳೆ ಬರುವ ಹಾಗೆ ಕಾಣುತ್ತದೆ.
ಮಳೆ ಬರುವ ಹಾಗಿದೆ,
ಹಾ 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 ಹಾ. ಇದು ಈಗ ಮ್ಯಾಪ್ ಮ್ಯಾಪಲ್ಲಿ ಹಾಕೊಂಡು ಹೋಗ್ತಾ ಇದ್ವಿ ಲಕ್ಷ್ಮೀಪುರ ಅಂತ. ಆ್ಯಕ್ಚುಲಿ ಪ್ಲೇಸ್ ತುಂಬ ಚೆನ್ನಾಗಿದೆ. ಫುಲ್ ಆ ಕಡೆ ಈ ಕಡೆ ಭತ್ತ ಗದ್ದೆಗಳಿದೆ, ಫುಲ್ ಕೃಷಿ ಇದೆ, ಚೆನ್ನಾಗಿದೆ. ಹ್ಮ್ ಎಲ್ಲ ಹೆಂಗಸರೆಲ್ಲ ನೇಜಿ ನೆಟ್ಟು ಮನೆಗೆ ಹೋಗ್ತಾ ಇದ್ದಾರೆ.
ನೇಜಿ ನೆಡುವ ಹೆಂಗಸರು.
ಹಳ್ಳಿಯಲ್ಲಿ ಬಡವರು, ಪ್ರತಿ ಅದನ್ನ ಚೇಂಜ್ ಆಗುತ್ತಿಲ್ಲ, ಬಡವರೇ ಪಾಪ.
ಇಲ್ಲಪ್ಪ, ಕೃಷಿಕರೇ.
ಕೃಷಿಕಿದ್ದು ಅರೆ ಅವ ಕೆಲಸ ಮಾಡ್ತು, ಅವ ಬಡವನೇ ಆಗಿದ್ದ ಪಾಪ. ನೋಡಿ ಚೆನ್ನಾಗಿದೆ ರೋಡು, ಈ ರೋಡಲ್ಲೇ ಬನ್ನಿ, ಸೂಪರ್ ಇದೆ. ಟ್ರಾಫಿಕ್ ಇಲ್ಲ, ಏನ್ ತೊಂದರೆ ಇಲ್ಲ. ಮಳೆ ಅಂತೂ ಬಂದ್ರೆ ಇವಾಗ ಸ್ವರ್ಗ.
ಆದ್ರೆ ಅಮೇನಿಗೆ ಮ್ಯೂಸಿಕ್ ಫೌಂಟೇನ್ ಸಿಗಲ್ಲ.
ಅದೇ ಅದೇ ಮ್ಯೂಸಿಕಲ್ ಫೌಂಟೇನ್ ಮಿಸ್ ಆಗತ್ತೆ. ಇಲ್ಲಿ ತೋಟ ನೋಡು, ಇದು ಸುಮಾರು ಅಡಕೆ ಸಸಿ ಹಾಕಿದ್ದವು. ವೃಂದಾವನ ಗಾರ್ಡನ್ ಎಲ್ಲ ಅರ್ಧ ಅರ್ಧ ನೀರೋತು. ಹಾ, ಫುಲ್ ಮೋಡ ಹಾಕಿದ್ದು, ಮಳೆ ಬಂದರೆ ಈಗ.
ಎಂತೂ ಆಗುತ್ತಿಲ್ಲ ದೊಡ್ಡ
ಎಷ್ಟು ದೊಡ್ಡ ಡ್ಯಾಮ್ ನೋಡು ಮಗ, ಇದು ಯಾರು ಕಟ್ಟಿದ್ದು ಅಂತಿದ್ದ?
ಸರ್.
ವಿಶ್ವೇಶ್ವರಯ್ಯ, ಸರ್ ಎಂ ವಿಶ್ವೇಶ್ವರಯ್ಯ. ಕಣ್ಣಂಬಾಡಿಯ ಕಟ್ಟದಿದ್ದರೆ ಹೇಳಿ ಪದ್ಯದ್ದು.
ಪಾಪನಾ
ಮಳೆ ಸ್ಟಾರ್ಟ್ ಆಯ್ತು. ಕೆ ಕೆ ಆರ್ ಎಸ್ ಅಲ್ಲಿ ನೋಡ್ತಾ ಇರ್ಬೇಕಾದ್ರೆ ಮಳೆ ಸ್ಟಾರ್ಟ್ ಆಯ್ತು ಇವಾಗ. ಮಳೆ ಬಂದ್ಬಿಟ್ಟು ಎಲ್ಲ ಓಡ್ತಿದ್ದಾರೆ ಮಳೆಗೆ, ಎಲ್ಲ ಒದ್ದೆ.
ಅಲ್ಲ ನೋಡಿದ ಬಣ್ಣದ ಲೈಟ್ ಎಲ್ಲ ಮೇಂಟೆನೆನ್ಸೇ ಇಲ್ಲ ಹೇಳಿ.
ಹಾ, ಎಂತ ಚಂದ ಇಲ್ಲ ಇವಾಗ, ಮೇಂಟೆನೆನ್ಸ್ ಇಲ್ಲ. ಕನ್ಸ್ಟ್ರಕ್ಷನ್ ರೀಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ, ಮೋಸ್ಟ್ಲಿ ಚೆನ್ನಾಗ್ ಆಗ್ಬೋದು. ಮಳೆನೂ ಬಂತು, ಶೆಲ್ಟರ್ ಅಡಿಯಲ್ಲ ಎಲ್ಲ ಹೋಗಿದ್ದಾರೆ. ನಮ್ದು ಪುಣ್ಯ ಕೊಡೆ ಇತ್ತು.
ಮಳೆ ಮಳೆ ಬಂತು, ನಾನು ಕೊಡೆ ತಾರದಿದ್ದಾರೆ ಈಗ.
ಡ್ರೆಸ್ ಎಲ್ಲ ಒದ್ದೆ ನೋಡಿ. ಕೇಸರಿ ಬಿಳಿ ಹಸಿರು ಇವತ್ತು ಲೈಟಿಂಗ್ಸ್ ಚೆನ್ನಾಗಿದೆ. ಇದು ಚಂದ ಇದ್ದು ನೋಡು ಮಗ, ಕೇಸರಿ ಬಿಳಿ ಹಸಿರು.
ನೋಡದ ಗೋಡೆ ಲೈಟ್ ಅವಂಗ ತೋರ್ಸಂದ್ರೆ ಕಂಡಪ್ಪ.
ಇಲ್ಲಿ ನೋಡು, ಆನೆಯ ಸೊಂಡಿಲಿ ನನ್ನ ಜೀಜಿ ಬಪ್ಪದು ಕಂಡತಾ? ಎಂತ ಮಳೆ ಅಂದ್ರೆ ಫುಲ್ ಒದ್ದೆ. ಮ್ಯೂಸಿಕಲ್ ಫೌಂಟೇನ್ ನೋಡಕ್ಕೆ ಇಲ್ಲಿ ಫುಲ್ ಒದ್ದೆ ನಾನು. ಮ್ಯೂಸಿಕಲ್ ಫೌಂಟೇನ್ ನೋಡಿ ಹಾಗೆ ಮತ್ತೆ ರಿಟರ್ನ್ ಬರುವಾಗ ಈ ಡ್ಯಾಮ್ ಮೇಲೆ ಈ ಥರ ಚಂದವಾಗಿ ಲೈಟಿಂಗ್ಸ್ ಹಾಕಿದ್ರು. ಆಮೇಲೆ ಬಿಸಿ ಬಿಸಿ ಜೋಳ ತಿಂದ್ವಿ. ಮತ್ತು ನಾವು ಹಾಗೆ ಮನೆಗೆ ಹೊರಟ್ವಿ. ಯಾಕಂದರೆ ನಾವು ಮೂರು ಜನ ಒದ್ದೆ ಆಗಿದ್ವಿ. ಆಮೇಲೆ ಹಂಗೆ ಡ್ರೆಸ್ ಚೇಂಜ್ ಮಾಡಿಸಿ ನೆಕ್ಸ್ಟ್ ಕಾರಲ್ಲಿ ಹತ್ತಿ ಹಾಗೆ ಬೆಂಗಳೂರಿಗೆ ಹೊರಟ್ವಿ. ನೈಟ್ ರೀಚ್ ಆಗಬೇಕಾದ್ರೆ ಲೇಟಾಗಿತ್ತು. ಮಧ್ಯ ಒಂದು ಊಟಕ್ಕೆ ನಿಲ್ಲಿಸಿದ್ವಿ. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you so much for watching this video. Love you. Bye bye. Take care.